ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಸುಕ್ಷೇತ್ರ ಉತ್ತಂಗಿ ಗ್ರಾಮದಲ್ಲಿ ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿಯ 19ನೇ ವರ್ಷದ ಕಾರ್ತಿಕೋತ್ಸವ ಹಾಗೂ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ಹಾಗೂ 6ನೇ ವರ್ಷದ ಪಟಾಕ್ಷಿ ಹರಾಜು ಕಾರ್ಯಕ್ರಮಕ್ಕೆ ಉತ್ತಂಗಿ ಗ್ರಾಮದ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ದೈವಸ್ಥರು ಆಗಮಿಸಿದ್ದರು. ಹಾಗೂ 6ನೇ ವರ್ಷದ ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿಯ 19ನೇ ವರ್ಷದ ಕಾರ್ತಿಕೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ 6ನೇ ವರ್ಷದ ಪಟಾಕ್ಷಿ ಹರಾಜು ಕಾರ್ಯಕ್ರಮಕ್ಕೆ ಉತ್ತಂಗಿ ಗ್ರಾಮದ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ದೈವಸ್ಥರು ಆಗಮಿಸಿದ್ದರು. ಪಟಾಕ್ಷಿಯನ್ನು ಹಿಡಿದವರು ಮರಬಾಳ ಉಮಾಪತಿ 32,101 ರೂಪಾಯಿಯನ್ನು ಹಿಡಿದಿರುತ್ತಾರೆ. ಶ್ರೀಮಾತೆ ಶಿವಶರಣೆ ವೀರಮ್ಮ ತಾಯಿಯವರು ಕಾರ್ತಿಕದ ದೀಪ ಹಚ್ಚುವ ಮೂಲಕ ಕಾರ್ತಿಕೋತ್ಸವದ ಉದ್ಘಾಟನೆ ಮಾಡಿದರು. ದೇವಸ್ಥಾನದ 12 ವರ್ಷ ಕಾಲ ಅರ್ಚಕರಾಗಿ ನಾಗನಗೌಡ ಕೆಎಚ್ಎಚ್ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಎಚ್ಎಂ ಷಡಕ್ಷರಯ್ಯ ಸ್ವಾಮಿ 5 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೂ ಊರಿನ ಭಕ್ತಾದಿಗಳು, ಮಹಿಳೆಯರು, ಯುವಕರು, ಮಕ್ಕಳು, ಗುರು ಹಿರಿಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದ್ದು, ಈ ವರ್ಷಕ್ಕೆ ಶ್ರೀ ಮಾತೃಶ್ರೀ ವೀರಮ್ಮ ತಾಯಿಯವರು ಒಂದು ಸಣ್ಣ ಗುಡಿಸಲಿನಲ್ಲಿ ಶ್ರೀ ಕರಿಬಸವೇಶ್ವರ ಸ್ವಾಮಿಯ ಸ್ಥಾಪನೆಯನ್ನ ಮಾಡಿ 19 ವರ್ಷಗಳ ಕಾಲ ಹಾಗೆ ಈಗ ಎಲ್ಲ ಭಕ್ತರ ಸಮ್ಮುಖ ದೀಪವನ್ನು ಹಚ್ಚುವ ಕಾರ್ಯಕ್ರಮ ಇರುತ್ತದೆ. ಹಾಗೂ 6ನೇ ವರ್ಷದ ಪಟಾಕ್ಷ ಹರಾಜು ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ದೇವಸ್ಥಾನದ ಮುಂಭಾಗದಲ್ಲಿ ಬರಬೇಕು.
13,101 ಮರಬಾಳ ಉಮ್ಮಣ್ಣ. 13,101 ಮರಬಾಳ.
ಭಕ್ತಾದಿಗಳು ಬೇಗ ಬೇಗನೆ ತಮ್ಮ ಅಭಿಪ್ರಾಯವನ್ನ ಕಾಣಿಕೆಯಲ್ಲಿ ರೂಪದಲ್ಲಿ ಪಾಲ್ಗೊಳ್ಳಬೇಕು. ಮರಬಾಳ ಉಮ್ಮಣ್ಣ 13,101, 13,101 ಮರಬಾಳ ಉಮ್ಮಣ್ಣ ಒಂದು ಸಾರೆ. ಮರಬಾಳ ಉಮ್ಮಣ್ಣ 13,101 ರೂಪಾಯಿ ಒಂದು ಸಾರೆ. 15,101 ಲಲಿತಾ ಶಿವಕುಮಾರ್, ಬೆಂಗಳೂರು. 15,101 ಲಲಿತಾ ಶಿವಕುಮಾರ್, ಬೆಂಗಳೂರು. 16,101 HM Shadaksharayya. 16,101 HM Shadaksharayya. HM Shadaksharayya 16,101. 17,101 Marabal Umanna. 17,101 Marabal Umanna. 19,101 Lalitha Shivakumar, Bengaluru. 17,101 Lalitha Shivakumar, Bengaluru. 18,101 Marabal Umanna.
ಶಾರದಮ್ಮ ಅವರು 21,101 ರೂಪಾಯಿಗೆ ಹರಾಜನ್ನು ಹಿಡಿದಿರುತ್ತಾರೆ. ಐದನೇ ವರ್ಷದ ಪಟಾಕ್ಸು ಹರಾಜು, ಅದು ಹಿಂದಿನ ವರ್ಷದ್ದು, ಇದು ಆರನೇ ವರ್ಷದ ಪಟಾಕ್ಸು ಹರಾಜು. ಶ್ರೀ ದೇವಸ್ಥಾನದ ಸವಾಲು 5,101. ಭಕ್ತಾದಿಗಳು ಶ್ರೀ ಮಠದ ವೈಯಕ್ತಿಕ ಮಠದ ಸವಾಲು 5,101. ಲಲಿತಾ ಶಿವಕುಮಾರ್ ಸಾಕಿನ್ ಕುಳತ್ನೆ ಇವರು 6,101 ರೂಪಾಯಿಗೆ ಮಠದ ಸವಾಲು ಹಿಡಿದಿರುತ್ತಾರೆ. ಭಕ್ತಾದಿಗಳು ಕೂಗುವವರು ಕೂಗಬಹುದು, ಮಠದ ಒಳಗಡೆ ಬರಬೇಕು.
ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಸಹ ಕಾರ್ತಿಕೋತ್ಸವ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಶ್ರೀ ಕರಿಬಸವೇಶ್ವರನ ಧ್ವಜಾರೋಹಣದ ಹರಾಜು ಇರ್ತದೆ. ಈ ಹರಾಜು ದೇವಸ್ಥಾನದ ಕಮಿಟಿಯವರ ವತಿಯಿಂದ 51,000 ರೂಪಾಯಿ ಎಂದು ತೆಗೆದಾಗಿದೆ. ಭಕ್ತಾದಿಗಳು ತಮ್ಮ ಅನಿಸಿಕೆಯಂತೆ ತಮ್ಮ ಕಾಣಿಕೆಯ ಪ್ರಕಾರ ತಾವುಗಳು ಹರಾಜಿನಲ್ಲಿ ಪಾಲ್ಗೊಂಡು ತಮ್ಮ ಭಕ್ತಿಯ ಹರಾಜನ್ನ ಇಲ್ಲಿ ಹೇಳಬೇಕಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. 6,100 ಲಲಿತಾ ಶಿವಕುಮಾರ್ ಇವರಿಂದ 6,100 ಲಲಿತಾ ಶಿವಕುಮಾರ್ ಇವರು.
8001 HM Puttaiah.
8,001 HM Puttaiah. 8,001 HM Puttaiah. ಷಡಕ್ಷರೆಯವರು 8,001.
ಹೆಸರು ಹೇಳ್ಬೇಕು, ದೇವ ಭಕ್ತಾದಿಗಳು ಮುಂದೆ ಬರಬೇಕು.
ಕಡದಾಳ ಉಮಣ್ಣ,
ಮರಬಾಳು ಉಮ್ಮಣ್ಣ 10,101.
ಮರಬಾಳ ಉಮಣ್ಣ 10,101. ಮರಬಾಳ ಉಮಣ್ಣ 10,101.
12,101 ಲಲಿತಾ ಶಿವಕುಮಾರ್.
12,101 ಲಲಿತಾ ಶಿವಕುಮಾರ್ ಬೆಂಗಳೂರು. 12,101 ಲಲಿತಾ ಶಿವಕುಮಾರ್ ಬೆಂಗಳೂರು. ಸದ್ಭಕ್ತರು ಹರಾಜಿನಲ್ಲಿ ಪಾಲ್ಗೊಳ್ತಕ್ಕಂಥವರು ತಮ್ಮ ಇಚ್ಛೆಯನ್ನ ಬೇಗನೆ ವ್ಯಕ್ತಪಡಿಸಬೇಕು. 2,500. 32,101 ಮರಬಾಳ ಉಮ್ಮಣ್ಣ 3,000. ಮರಬಾಳ ಉಮ್ಮಣ್ಣವರು. ಶ್ರೀಮತಿ ಶರಣೆ ಈರಮ್ಮ ತಾಯಿಯವರಿಂದ ಆ ಧ್ವಜವನ್ನು ತಾವುಗಳು ಪಡೆದುಕೊಳ್ಬೇಕು.
ಹರಾಜಿನಲ್ಲಿ ಪಾಲ್ಗೊಳ್ತಕ್ಕಂಥ ಮರಬಾಳ ಈರಣ್ಣವರು, ಉಮ್ಮಣ್ಣ ಕರಿಬಸವೇಶ್ವರನ ಈ ಒಂದು ಧ್ವಜವನ್ನ ಭಕ್ತಿಯಿಂದ ಸ್ವೀಕಾರ ಮಾಡಿ ಮನೆಯಲ್ಲಿ ಭಕ್ತಿಯಿಂದ ಆ ದೇವರಿಗೆ ತಮ್ಮ ಭಕ್ತಿ ಸೇವೆಯನ್ನ ವರ್ಷ ಪೂರ್ಣ ಅರ್ಪಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು. ಶ್ರೀ ಕರಿಬಸವೇಶ್ವರನು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಶುಭಾಶಯ ನುಡಿಗಳನ್ನು ಹೇಳ್ತಾ, ಉತ್ಸವದ ನಂತರ ಭಕ್ತಾದಿಗಳೆಲ್ಲರೂ ಪ್ರಸಾದದ ನಂತರ ಮರಬಾಳ ಈರಣ್ಣವರು, ಮರಬಾಳ ಉಮ್ಮಣ್ಣವರು ನಾಳೆ ದಿವಸ ಅಥವಾ ನಾಡಿದ್ದಾದರೂ ತಾವು ತೆಗೆದುಕೊಂಡು ಹೋಗಬಹುದು. ಗಲಾಟೆ ಮಾಡಬೇಡಿ, ಮುಂದೆ ಬರಬಾರ್ದು ತಾಯಂದ್ರಾಗ್ಲಿ ಮಕ್ಕಳಾಗ್ಲಿ ಎಲ್ಲರೂ ಅಲ್ಲೇ ಕೂತ್ಕೊಳ್ರಿ. ಉಮ್ಮಣ್ಣ 21,101 ಮರಬಾಳ ಉಮ್ಮಣ್ಣ. 22,101 ಲಲಿತಾ ಶಿವಕುಮಾರ್ ಬೆಂಗಳೂರು. 22,101 ಲಲಿತಾ ಶಿವಕುಮಾರ್ ಬೆಂಗಳೂರು. 22,101 ಲಲಿತಾ ಶಿವಕುಮಾರ್. 23,101 ಮರಬಾಳ ಉಮ್ಮಣ್ಣ. 101 ಮರಬಾಳ ಉಮ್ಮಣ್ಣ. ದೇವರ ಧ್ವಜಾರೋಹಣದಲ್ಲಿ ಪಾಲ್ಗೊಳ್ಳತಕ್ಕಂಥವರು ಸ್ಪರ್ಧಾತ್ಮಕವಾಗಿ ಅಲ್ಲಿ ಭಾಗವಹಿಸಿದ್ದಾರೆ. ದೇವರು ಅವರಿಗೆ ಅನುಗ್ರಹವನ್ನು ಹೆಚ್ಚೆಚ್ಚು ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ, ಮರಬಾಳ ಉಮ್ಮಣ್ಣ 23,101.
24,101 ಲಲಿತಾ ಶಿವಕುಮಾರ್.
24,101 ಲಲಿತಾ ಶಿವಕುಮಾರ್ ಬೆಂಗಳೂರು. 24,101 ಲಲಿತಾ ಶಿವಕುಮಾರ್ ಬೆಂಗಳೂರು. 24,101 ಲಲಿತಾ ಶಿವಕುಮಾರ್.
25,101 ಮರಬಾಳು ಉಮ್ಮಣ್ಣ.
ಮರಬಾಳು ಉಮ್ಮಣ್ಣ 24,100.
25,000.
25,101.
ಪ್ರಾರ್ಥನೆ ಭಕ್ತರಲ್ಲಿ ಮೌನವಾಗಿರಬೇಕು, ಅವರ ಸ್ಪಷ್ಟನೆ.